ನಿಲ್ಲತ್ತೆ ಆ ಮನೆ ಒಳಗೆ ಅನೇಕ ಸಮಸ್ಯೆಗಳು ಪೀಡೆ ಪಿಶಾಚಿ ಭ್ರಮರಾಕ್ಷಸದಂತ ಸಮಸ್ಯೆಗಳು ಸ್ಟಾಪ್ ಆಗ್ತವೆ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ ಫ್ಯಾಕ್ಟ್ರಿ ಬಿಸ್ನೆಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಆರೋಗ್ಯದ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇದು ರಕ್ಷಣೆಯನ್ನು ಕೊಡ್ತಕ್ಕಂತ ವಿಚಾರ ಇದಾಗಿದೆ ಹಾಗಾಗಿ ಇದು ಸಾಮಾನ್ಯ ತೆಂಗಿನಕಾಯಿಲ್ಲ ಕಾಯಿ ಗುರುಗಳ ಇದು ಸಾಮಾನ್ಯ ತೆಂಗಿನಕಾಯಿ ಅಂತ ಮಾಡ್ಕ ಭಾವಿಸ್ಕೋಬೇಡಿ ಹಂಗಂದ್ರೆ ಇದು ಬ್ರಹ್ಮಾಂಡ ಅಂತಲೂ ನೀವು ಟೀಸ್ನು ಮಾಡ್ಬೇಡ್ರಪ್ಪ ಅಸ್ತ್ರ ಅಂದ್ರೆ ಇದೇನು ಬ್ರಹ್ಮಾಂಡವ ಗುರುಗಳೆ ಅಂತ ಬ್ರಹ್ಮಾಂಡ ಅಲ್ಲ ಬ್ರಹ್ಮಾಂಡಲ್ಲ ದಿವಕ್ತಿಯನ್ನ ಮುಕ್ಕಂಡೇಶ್ವರನಿಗೆ ಆ ಶಕ್ತಿ ಇರುತ್ತೆ ಈಶಾನ್ಯ ಭಾಗದಲ್ಲಿ ಹುಟ್ಟಿದಂಥ ತೆಂಗಿನ ಮರದಲ್ಲಿ ಕೆಳಗಡಿಕೆ ಬೀಳದಲ್ಲೇ ಇರ್ತಕ್ಕಂಥ ಒಂದು ತೆಂಗಿನ ಫಲವನ್ನು ತಗೊಬಂದು ಅದಕ್ಕೆ ಚಕ್ರಸ್ಥಾಪನೆಗಳನ್ನು ಮಾಡಿ ಆ ದೇವಿ ಶಕ್ತಿಯನ್ನು ಅದಕ್ಕೆ ಅನುಗ್ರಹ ಮಾಡಿದಾಗ ಶಿವಪಾರ್ವತಿಯರು ನೆಲೆಗೊಳ್ತಾರೆ ಅನ್ನೋ ಒಂದು ಮತ್ತು ಇದನ್ನು ಮನೆ ಒಳಗೆ ರಕ್ಷಣೆ ಮಾಡೋದ್ರಿಂದ ವಾಮ ಮಾರ್ಗದಲ್ಲಿ ಗುರಿಯಾಗಿರ್ತಕ್ಕಂಥ ಮಾರ್ಗ ನಿಲ್ಲುತ್ತೆ ಆ ಮನೆ ಒಳಗೆ ಅನೇಕ ಸಮಸ್ಯೆಗಳು ಪೀಡೆ ಪಿಶಾಚಿ ಬ್ರಹ್ಮರಾಕ್ಷಸದಂಥ ಸಮಸ್ಯೆಗಳು ಸ್ಟಾಪ್ ಆಗ್ತದೆ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ ಫ್ಯಾಕ್ಟ್ರಿ ಬಿಸ್ನೆಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಆರೋಗ್ಯದ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇದು ರಕ್ಷಣೆಯನ್ನು ಕೊಡ್ತಕ್ಕಂಥ ವಿಚಾರ ಇದಾಗಿದೆ ಹಾಗಾಗಿ ಇದು ಸಾಮಾನ್ಯ ಎಲ್ಲ ಈಶಾನ್ಯ ಭಾಗದಲ್ಲಿ ವಿಚಾರ ಮಾಡಿ ನಕ್ಷತ್ರಾದಿಗಳನ್ನು ನೋಡಿ ಚಕ್ರಸ್ಥಾಪನೆಯನ್ನು ಮಾಡಿ ದೇವಿ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ಭಾಗ ಇದಾಗಿದೆ ಕಟ್ಟೋದ್ರಿಂದ ಆಫೀಸಲ್ಲಿ ಒಂದೇ ಅಲ್ಲ ವ್ಯಾಪಾರ ವ್ಯವಹಾರಗಳು ನಡೀತಕ್ಕಂಥ ಸ್ಥಳ ಯಾವುದೇ ಆಗಿರಲಿ ಇದನ್ನ ತಗೊಂಡೋಗಿ ಜಸ್ಟ್ ಇಟ್ಟು ಪೂಜೆ ಮಾಡಿ ಒಂದು ಪೂರ್ಣವಾಗಿ ನಿಂತೋಗಿರ್ತಕ್ಕಂಥ ವ್ಯಾಪಾರ ವ್ಯವಹಾರಗಳು ಕರ್ನಾಟಕ ರನ್ ಆಗ್ತಕ್ಕಂಥದ್ದು ವಾಮ ಮಾರ್ಗದಲ್ಲಿ ನಿಮ್ಗೆ ಏನಾದ್ರು ತೊಂದರೆ ತಾಪತ್ರೆಗಳನ್ನ ಕೊಡ್ತಿದ್ರೆ ಅದು ಕೂಡ ಸ್ಟಾಪ್ ಆಗ್ತಾ ಇರ್ತಕ್ಕಂಥದ್ದು ಆ ಆಫೀಸ್ ಒಳಗಾಗ್ಲಿ ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ಕೂತ್ಕೊಂಡಾಗ ಮೈಂಡು ಚಲನೆ ಆಗಿ ಕೆಲವ್ರಿಗೆ ಆ ಜಾಗದಲ್ಲೇ ಕುತ್ಕೊಳಕ್ಕಾಗಲ್ಲ ಎದ್ದು ಓಡೋಣ ಅನ್ಸುತ್ತೆ ಹಾಳುಗಳು ಮಾಡ್ತಕ್ಕಂಥ ವಿಧಾನದಲ್ಲೇ ಅವರು ನಡ್ಕೊಂಡು ಹೋಗ್ತಾ ಇರ್ತಕ್ಕರೆ ವ್ಯಾಪಾರ ವ್ಯವಹಾರಗಳಲ್ಲಿ ಅದು ಕೂಡ ನಿಂತು ಸ್ವತಃ ಯಾವ ವ್ಯಕ್ತಿ ನಡೆಸ್ತಾ ಇರ್ತಾನೋ ಅದೇ ವ್ಯಕ್ತಿ ಮನಸ್ಸು ಚಂಚಲ ನಿಂತು ಮನಸ್ಸು ಸ್ಥಿರವಾಗಿ ವ್ಯಾಪಾರ ವ್ಯವಹಾರಗಳು ನೋಡಿ ಇದನ್ನ ಎರಡು ವಿಧಾನದಲ್ಲೂ ಕೂಡ ಮಾಡಬಹುದು ಒಂದು ನಿಮ್ಮ ದೇವರ ಜಗಲಿ ಮೇಲೆ ಕೂಡ ಇಟ್ಟು ಪೂಜೆ ಮಾಡಬಹುದು ಅಥವಾ ನಮ್ಗಿನ್ನೂ ಚೆನ್ನಾಗಿ ಹೋಗ್ತಾ ಬರ್ತಾ ಅವನು ನೆರಳು ಸಿಗ್ಲಿ ಅವನ ಗಡಿಯಲ್ಲಿ ಹೋಗಿ ಬರುವಂತದ್ದು ಆಶೀರ್ವಾದ ನಮಗೆ ಸಿಗ್ಲಿ ಅಂದ್ರೆ ಬಾಗ್ಲಲ್ಲೂ ಕೂಡ ಕಟ್ಟಬಹುದಮ್ಮ ಗುರುಗಳೇ ಕೆಲವೊಬ್ಬರದು ಜಮೀನ್ ಮಾರಾಟ ಆಗ್ತಾರಲ್ಲ ಸೈಟ್ ಗಳು ಮಾರಾಟ ಆಗ್ತಾರಲ್ಲವಾ ಅಂತವ್ರಿಗೆ ಏನಾದರೂ ನಿಮ್ಮಲ್ಲಿ ಏನಾದರೂ ಅನುಕೂಲ ಸಿಗುತ್ತಾ ನೋಡಿ ಯಾರ್ಯಾರಿಗೆ ಜಮೀನುಗಳನ್ನ ಮಾರಾಟ ಮಾಡಕ್ ಆಗ್ತಾ ಇಲ್ಲ ಸೈಟ್ಗಳನ್ನ ಮಾರಾಟ ಮಾಡಕ್ ಇಲ್ಲ ಅಲ್ಲಿ ಸಮಸ್ಯೆ ಏನಾಗಿದೆ ಅಂತ ತಿಳ್ಕೋಬೇಕು ಏನಾಗಿರುತ್ತೆ ಅಂತಂದ್ರೆ ಪೂರ್ವ ಕಾಲದಲ್ಲಿ ಅದಕ್ಕೆ ಯಾವ್ದಾದ್ರು ದೋಷ ಇರುತ್ತೆ ಅಥವಾ ಆ ಭಾಗದಲ್ಲಿ ಉತ್ತ ಮತ್ತೊಂದು ಮಗದೊಂದು ದೇವತೆಗಳಿಗೆ ಸಂಬಂಧಪಟ್ಟಂಥದ್ದು ಏನೋ ಒಂದಿರುತ್ತೆ ಅಥವಾ ಯಾವನೋ ಅದಕ್ಕೆ ವ್ಯಾಪಾರ ಆಗಬಾರ್ದು ಅನ್ನೋವಂಥದ್ದನ್ನು ವಿಚಾರ ತೊಳ್ದು ಒಂದು ಕೆಡಕ್ ಮಾಡಿರ್ತಕ್ಕಂಥ ವಿಚಾರದಲ್ಲಿರುತ್ತೆ ಏನೆಲ್ಲ ಸಮಸ್ಯೆಗಳಿರುತ್ತಲ್ಲ ಆ ಸಮಸ್ಯೆಗಳಿಗೆ ಪರಿಹಾರ ಇಲ್ಲೇನು ಅಂತಂದರೆ ಆ ಭೂಮಿಯ ಮಣ್ಣೊಂದು ಇಷ್ಟು ತಗೊಂಬರದ ಅಷ್ಟೇ ಒಂದು ಇಡೀ ಭೂಮಿಯ ಮಣ್ಣು ತಗೊಂಬಂದ್ಬಿಟ್ಟು ಆ ಇಲ್ಲೊಂದು ಕಟ್ಟು ನಿವಾರಣೆ ಮಾಡೋಕ್ಕಿಂತ ಆ ಭೂಮಿಯಾಗಿರ್ತಕ್ಕಂಥ ಕಟ್ಟು ನಿವಾರಣೆ ಆಗುತ್ತೆ ಮತ್ತು ಇಲ್ಲಿ ಒಂದು ತೇರ್ಕಾಯಿ ನಿಂಬೆಹಣ್ಣನ್ನು ಅನ್ನೋ ಪ್ರಸಾದ ಅಂತ ಕೊಡ್ತೀವಿ ಅದನ್ನ ಮಧ್ಯ ಮಧ್ಯಭಾಗದಲ್ಲಿ ಓಡುವಂಥದ್ದು ಹೂಡಿದ್ರೆ ಸಾಕು ಒಂದು ವಾರ ವ್ಯಾಪಾರ ಆಗುವಂಥದ್ದು ಮತ್ತೆ ಆಗಿರ್ತಕ್ಕಂಥದ್ದು ಅರಕೆ ಮಾಡಿಕೆ ಅರಕೆ ಮಾಡಿ ವ್ಯಾಪಾರ ಆದ್ಮೇಲೆ ಬಂದು ಅರಕೆ ಕೋರ್ಟ್ ಕಚೇರಿ ಅಂತ ಅಲೀತಾ ಈ ಅಮ್ಮ ಸ್ಥಾನದಲ್ಲಿ ಏನಾದರೂ ಪರಿಹಾರ ಸಿಗುತ್ತಾ ಕೋರ್ಟು ಕಚೇರಿ ಅನ್ನುವಂಥದ್ದು ಮನುಷ್ಯನಿಗೆ ಇತ್ತೀಚೆಗೆ ಈ ಪ್ರೇತ ಅಂಟ್ಕೊಂಡಂಗೆ ಅಂಟಿಕೆ ಮಾಡುತ್ತೆ ಯಾಕಪ್ಪ ಅಂತಂದ್ರೆ ನಾವು ಒಂದು ಎಕರೆ ಮತ್ತೆ ಕ್ರಿಗ್ ಜಗಳಾಡ ಒಂದು ಅಡಿ ಅಥವಾ ಎಂಟು ಅಡಿಗ್ ಜಗಳಾಡ ಜಾಸ್ತಿ ಆಗ್ಬಿಟ್ಟಿದೆ ಇತ್ತೀಚೆಗೆ ಯಾಕಪ್ಪ ಅಂದ್ರೆ ಮನುಷ್ಯನ ದುರಾಶೆ ಜಾಸ್ತಿ ಆಗಲಿಲ್ಲ ಆದಂಗೆ ಜಗಳ ಆಟಗಳು ವಿಪರೀತವಾಗ್ತದೆ ಹಾಗಾಗಿ ಕೋರ್ಟ್ ಬಿದ್ದು ಬಿಡೋದು ಆ ರೀತಿಯಾದಂತಹ ಸಮಸ್ಯೆ ಯಾರಿಗೆ ಇದ್ರೂ ಸಹ ಅದ್ರದ್ದು ಕೂಡ ಒಂಚೂರು ಭೂಮಿ ಆಗ್ಲಿ ಮತ್ತೊಂದು ಭೂಮಿ ವಿಚಾರದಾಗಲಿ ಒಂಚೂರು ಮಣ್ಣು ತಗೊಂಬನ್ನಿ ಯಾರು ತೊಂದರೆ ತಾಪತ್ರೆಗಳನ್ನ ಅದೇ ಕೆಲಸವಾಗಿ ಕೋರ್ಟ್ ಕಚೇರಿಗಳನ್ನ ಆಲಸಕ್ಕೂ ಅನ್ನುವಂಥ ಇದ್ರೆ ಆ ಕೋರ್ಟ್ ಕಚೇರಿಗೆ ಸಂಬಂಧಪಟ್ಟಾದಂಥ ಮಾಹಿತಿಯನ್ನ ಆ ತಾಯಿ ಒಳ್ಳೆ ಕೈ ಬರವಣಿಗೆ ಆಗ್ತದೆ ಆ ಬರವಣಿಗೆ ತಿಳ್ಕೊಂಡು ಅದನ್ನ ಸಂಪೂರ್ಣವಾಗಿ ಒಂದ್ವಾ ಎರಡು ಈ ರಂಗು ಮೂರು ಈ ರಂಗೊಳಗೆ ಬಗೆಹರಿಸಿ ಕೊಡ್ತಕ್ಕಂತ ಪ್ರಯತ್ನವನ್ನು ಅವ್ಳು ಮಾಡ್ತಾಳೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ತದೆ ತುಂಬಾ ಒಳ್ಳೆ ಮಾಹಿತಿನ ಗುರುಗಳೇ ಧನ್ಯವಾದಗಳು ಶರಣಾರ್ಥಿ